ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಸಖರಾಯಪಟ್ಟಣ ಹೋಬಳಿಯ ಕಳಸಾಪುರ ಮತ್ತು ಈಶ್ವರಹಳ್ಳಿ ಪಂಚಾಯತ್ ವ್ಯಾಪ್ತಿಯ ಕಳಸಾಪುರ ಗ್ರಾಮದಲ್ಲಿ ಮತಯಾಚನೆ ಮಾಡಿದ್ದಾರೆ ಜೆ ಪಿ ಹೆಗ್ಡೆ. ಈ ಸಂದರ್ಭದಲ್ಲಿ ಶಾಸಕರಾದ ತಮ್ಮಯ್ಯ ಮತ್ತು ವಿಧಾನ ಪರಿಷತ್ ಮಾಜಿ ಶಾಸಕಿ ಶ್ರೀಮತಿ ಗಾಯತ್ರಿ ಶಾಂತೇಗೌಡ ಅವರು, ಕಾಂಗ್ರೆಸ್ ಅಧ್ಯಕ್ಷರು ಸಖರಾಯಪಟ್ಟಣ ಹೋಬಳಿ ಭಾಗದ ಕಾಂಗ್ರೆಸ್ನ ಎಲ್ಲ ಘಟಕದ ಅಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರು ಭಾಗವಹಿಸಿದರು.
ವಿದೇಶದಿಂದ ಬರುವಂತ ಅಡಿಕೆಗೆ ಅದನ್ನ ಯಾವುದು ಕಳ್ಳ ಸಾಗಣೆ ಮಾಡೋದನ್ನ ನಿಲ್ಲಿಸಿದ್ರಿಂದ ಸೀದಾ ಬೆಲೆ ಜಾಸ್ತಿ ಆಗ್ತಾ ಹೋಗಿದ್ದು. ಈಗ ಜಾಸ್ತಿ ಬೆಲೆ ಜಾಸ್ತಿ ಮಾಡಿದ್ದಾರೆ. ಐದು ಲಕ್ಷ ಟನ್ ಶ್ರೀಲಂಕಾದಿಂದ ತರ್ಲಿಕ್ಕೆ ಬಿಟ್ಟಿದ್ದಾರೆ, ಹದಿನೇಳು ಲಕ್ಷ ಟನ್ ಬರ್ಮಾದಿಂದ ತರ್ಲಿಕ್ಕೆ ಬಿಟ್ಟಿದ್ದಾರೆ. ಕೇವಲ ಹದಿನೈದು ಹದಿನೇಳು ಲಕ್ಷ ಟನ್ ಐದು ಲಕ್ಷ ಟನ್ ಬರ್ತಾ ಇಲ್ಲ. ಕಳ್ಳ ಸಾಗಣೆ ಇನ್ನೂ ಹೆಚ್ಚು ಬರ್ತಾ ಇದೆ, ಅದರಿಂದ ದರ ಕಮ್ಮಿ ಆಗಿದೆ ಇಲ್ಲಿ. ಅದನ್ನು ಯಾರು ಚರ್ಚೆಯನ್ನು ಕೇಳಲೂ ಇಲ್ಲ. ನೀವು ರೈತರು ಕೇಳಲಿಕ್ಕೆ ಶುರು ಮಾಡಿದಾಗ ಸ್ವಲ್ಪ ಪ್ರತಿನಿಧಿಗಳಿಗೆ ಗಡಿಬಿಡಿ ಆಗ್ತದೆ.